ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ವೀಕ್ಷಿಸಬೇಕಾಗಿ ವಿನಂತಿ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಡಿ ಕೆ ಸುರೇಶ್ ಅವರಿಗೆ ಇ ಡಿ ನೋಟಿಸ್ ಕೊಟ್ಟಿದೆ, ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದೆ. ಅದಕ್ಕೆ ವಿಚಾರಣೆಗೆ ತಾನು ಹಾಜರಾಗುತ್ತೇನೆ ಎಂದು ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಹೋದರನ ಪರವಾಗಿ ನಾವು ಯಾವುದೇ ನೋಟಿಸಿಗೆ ಇದು ಮಾಡೋದಿಲ್ಲ, ತಕ್ಕ ಸ್ಪಂದಿಸ್ತೇವೆ, ವಿಚಾರಣೆಗೆ ಹಾಜರಾಗ್ತೇವೆ ಅನ್ನೋ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಸುತ್ತಿನಲ್ಲಿ ರಾಜ್ಯ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರದ್ದು ಇಡೀ ವಿಷಯದಲ್ಲಿ ಜಟಾಪಟಿ ನೋಡಲಿಕ್ಕೆ ರಾಜ್ಯದ ಜನತೆ ರೆಡಿ ಇರಬೇಕು. ಇದು ಒಂದು ವಿಷಯ. ಎರಡನೇ ವಿಷಯ ಅಂತಂದರೆ, ಚಾಮುಂಡಿ ಬೆಟ್ಟದಲ್ಲಿ ಭಕ್ತರಿಗಿದ್ದ ಸೇವಾ ಶುಲ್ಕವನ್ನು ಮುನ್ನೂರೈವತ್ತು ರೂಪಾಯಿಯಿಂದ ಆರುನೂರು ರೂಪಾಯಿಗೇನೋ ಏರಿಸಿದ್ದಾರಂತೆ. ತದನಂತರ ಐದುನೂರೈವತ್ತು ರೂಪಾಯಿಂದ ಸಾರಿ ಐದುನೂರೈವತ್ತು ಐವ ಮುನ್ನೂರೈವತ್ತು ರೂಪಾಯಿಯಿಂದ ಆರುನೂರು ರೂಪಾಯಿಗೆ ಸೇವಾ ಶುಲ್ಕವನ್ನು ಏರಿಸಿದ್ದಾರಂತೆ ರಾಜ್ಯ ಸರ್ಕಾರದವರು. ಆಮೇಲೆ ಆಷಾಢ ಶುಕ್ರವಾರದ ವಿಶೇಷ ದರ್ಶನ ದರ್ಶನಕ್ಕೆ ಎರಡು ಸಾವಿರ ರೂಪಾಯಿ ಶುಲ್ಕದ ದರ್ಶನದ ಹೊಸ ಪದ್ಧತಿಯನ್ನು ಪರಿಚಯಿಸಿದಾರಂತೆ ಸೋಕಾಲ್ಡ್ ರಾಜ್ಯ ಸರ್ಕಾರದವರು. ಮೂರನೇದಾಗಿ, ಕೇಂದ್ರ ಸರ್ಕಾರ ಮಾಡಲು ಹೊರಟಿರುವ ಜಾತಿ ಗಣತಿಗೂ ತಮ್ಮ ಸಾಮಾಜಿಕ ಹಾಗೂ ಜಾತಿ ಗಣತಿಗೆ ವ್ಯತ್ಯಾಸವಿದೆ, ನಮ್ಮದು ಬೇರೆ ರೀತಿಯ ಜಾತಿ ಗಣತಿ, ಜಾತಿ ಗಣತಿ ಅನ್ನೋದಕ್ಕಿಂತ ಆರ್ಥಿಕ ಹಾಗೂ ಸಾಮಾಜಿಕ ಸಮೀಕ್ಷೆ ಅನ್ನುವ ಅರ್ಥದಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಇದರಲ್ಲಿ ನಾನು ಮೊದಲನೇ ವಿಷಯ ಆವಾಗ ಹೇಳ್ದಂಗೆ, ಇಡೀ ವಿಷಯದಲ್ಲಿ ಡಿ ಕೆ ಸುರೇಶ್ ಅವರಿಗೆ ಈಶ್ವರಗೌಡ ಅವರ ಕೇಸ್ನಲ್ಲಿ ನೋಟಿಸ್ ಕೊಟ್ಟಿದ್ದರಿಂದ ರಾಜ್ಯದ ಜನತೆ ಇನ್ನೊಂದು ಸುತ್ತಿನ ಇಡೀ ವಿಷಯದ ರಾಜಕೀಯವನ್ನು, ರಾಜಕೀಯ ಪರಸ್ಪರ ಕೆಸರ ಎರಚಾಟವನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ನೋಡಬಹುದು. ಇದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಇಡೀ ಕರ್ನಾಟಕದ ಹೆಮ್ಮೆಯ ಪುಣ್ಯ, ನಮ್ಮ ಪುಣ್ಯಕ್ಷೇತ್ರವಾದಂತಹ ಪುರಾತನ ಪ್ರಾಚೀನ ಪ್ರಸಿದ್ಧಿ ಹೊಂದಿದಂತಹ ಚಾಮುಂಡಿ ಬೆಟ್ಟದಲ್ಲಿ ಭಕ್ತರ ಸೇವಾ ಶುಲ್ಕವನ್ನು ಮುನ್ನೂರೈವತ್ತರಿಂದ ಆರುನೂರು ರೂಪಾಯಿಗೆ ಏರಿಕೆ ಮಾಡಿದಾರಂತೆ. ಅಂದರೆ ಇವರು ಗ್ಯಾರಂಟಿ ಕೊಡಲಿಕ್ಕೋಸ್ಕರ ಹುಡುಕ್ತಾ ಇದ್ದಾರೆ, ಯಾವುದರಲ್ಲಿ ಏರಿಸೋಣ, ಯಾವುದರಲ್ಲಿ ಏರಿಸ್ಬಿಟ್ಟು ಗ್ಯಾರಂಟಿಯನ್ನು ಸ್ವಲ್ಪ ದಿವಸ ಕೊಟ್ಟಾಗ ಮಾಡಿ ಮತ್ತೊಂದಷ್ಟು ದಿವಸ ದೂಡೋಣ, ಮುಂದೂಡೋಣ ಅನ್ನೋ ರೀತಿ ರಾಜ್ಯ ಸರ್ಕಾರದ ಕಾರ್ಯವೈಖರಿ ನಡೀತಾ ಇದೆ. ಮಜಾ ಅಂತಂದರೆ, ಚಾಮುಂಡಿ ಬೆಟ್ಟದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅಥವಾ ನೀರಿನ ವ್ಯವಸ್ಥೆ ಸರಿಯಾಗಿಲ್ವಂತೆ. ಮೂರು ಐದು ಮೂರರಿಂದ ಐದು ದಿವಸಕ್ಕೊಮ್ಮೆ ಏನೋ ಬರುತ್ತಂತೆ ನೀರು ಅಂತೇಳಿ ಸ್ಥಳೀಯರೆಲ್ಲ ಅಲ್ಲಿ ಸಂಬಂಧಪಟ್ಟವ್ರು ಪ್ರತಿಭಟನೆ ಮಾಡ್ತಾರೆ ಜನ ಎಲ್ಲ. ಯಾಕೆಂತಂದರೆ, ಒಂದನೇದಾಗಿ ನೀವು ಸೇವಾ ಶುಲ್ಕವನ್ನು ಮೊದಲಿನ ತಗೊಳ್ತಿದ್ರಿ ರಾಜ್ಯ ಸರ್ಕಾರದವರು, ಅಂಥ ಮೂಲಭೂತ ಸೌಕರ್ಯವನ್ನು ಸರಿ ಮಾಡ್ಬೇಕು ತಾನೆ. ಮೂಲಭೂತ ಸೌಕರ್ಯವನ್ನು ಒದಗಿಸಿ ನಂತರ ನೀವು ಸೇವಾ ಶುಲ್ಕವನ್ನು ತೆಗೆದುಕೊಂಡ್ರೆ ಒಂದು ಅರ್ಥ ಇರುತ್ತಪ್ಪ. ಅದ್ರ ಬಿಟ್ಟು ನಂದಿ ಬೆಟ್ಟದ ಅಭಿವೃದ್ಧಿಯನ್ನು ಕಡೆಗಣಿಸೋದು, ಸಾರಿ ಸಾರಿ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಯನ್ನು ಕಡೆಗಣಿಸೋದು, ಚಾಮುಂಡಿ ದೇವಸ್ಥಾನದ್ದು ಅದು ಏನು ರಾಜ ರಾಜ ಇವರು ಚಾಮುಂಡಿ ಬೆಟ್ಟದ ರಾಜಮನೆತನದ್ದು ಇವ್ರದ್ದು ನೋಡಿ ವಾಜ್ ವ್ಯಾಜ್ಯ ಬೇರೆ ನಡೀತಾ ಇದೆಯಲ್ಲ, ಅದು ಬೇರೆ ಇದೆ. ಮತ್ತು ಒಟ್ಟಿನಲ್ಲಿ ಇವರಿಗೆ ಹಿಂದೂಗಳು ದೇವಸ್ಥಾನದ್ದು ಕಾಂಗ್ರೆಸ್ ಸರ್ಕಾರಕ್ಕೆ ಉತ್ಪನ್ನ ಮಾತ್ರ ಬೇಕು. ಹಿಂದೂ ಇದೇ ಒಂದು ಉದಾಹರಣೆ ಅಷ್ಟೇ, ಯಾವ ದೇವಸ್ಥಾನನೂ ಅಭಿವೃದ್ಧಿ ಮಾಡೋದಿಲ್ಲ ಇವರು ರಾಜ್ಯ ಸರ್ಕಾರದವರು. ಏನು ಮಾಡೋದು ಅಂತಂದರೆ, ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ನಮ್ಮ ಹಿಂದೂ ದೇವಸ್ಥಾನದ ಉತ್ಪನ್ನಗಳನ್ನು, ಹಣಗಳನ್ನು ತೆಗೆದುಕೊಂಡು ತಮ್ಮ ವೋಟ್ ಬ್ಯಾಂಕನ್ನು ತೃಪ್ತಿಗೊಳಿಸಲಿಕ್ಕೋಸ್ಕರ ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಕೊಡೋ ಕೊಡೋದು, ಆಮೇಲೆ ಬೇರೆ ಬೇರೆ ತಮ್ಮ ಫಂಡಿಗೆ ಮೀಸಲಿಡೋದು, ಎಸ್ ಸಿ ಎಸ್ ಟಿ ಫಂಡಿಗೆ ಮೀಸಲಿಡೋದು, ಅದನ್ನು ತೆಗೆದಿದ್ದಾರೆ. ಅದು ವಾಲ್ಮೀಕಿ ಹಗರಣ ತಾವು ನೋಡಿದ್ರಿ ನಡೆದಿದ್ದು. ಅದಕ್ಕಾಗಿ ರಾಜ್ಯ ಸರ್ಕಾರ ಗ್ಯಾರಂಟಿಯನ್ನು ಕೊಡಲಿಕ್ಕೆ ಎಲ್ಲೆಲ್ಲಿ ತನಗೆ ಹಣ ದೊರಕತ್ತೆ ಅನ್ನುವ ಅನ್ವೇಷಣೆಯಲ್ಲೇ ತೊಡಗ್ತಾ ಇದೆಯೇನೋ ಅಂತೇಳಿ ಅನಿಸುತ್ತೆ ನಮಗೆ. ಮೂಲಭೂತ ಸೌಕರ್ಯನೇ ಇಲ್ಲಂತೆ ಪಾಪ ಚಾಮುಂಡಿ ಬೆಟ್ಟದಲ್ಲಿ. ಇದ್ದಿದ್ದು ಒಂದೇ ಶೌಚಾಲಯ ಅಂತೆ, ಅದು ಐದು ರೂಪಾಯಿ ಹತ್ತು ರೂಪಾಯಿ ಹಣ ಕೊಟ್ಟು ಹೋಗ್ಬೇಕಂತೆ, ಅದು ಉಚಿತವಾಗಿಲ್ಲ. ಎಲ್ಲದರಲ್ಲೂ ಹಣ ಹಣ ಪಿಕ್ಕುದೇ ಪಿಕ್ಕುದು, ಎಲ್ಲದರಲ್ಲೂ ಹಣ ಕೊಡೋದು. ಅಂದರೆ ಹಿಂದೂಗಳಿಗೆ ಟೋಟಲಿ ಹಜಾಮಿ ಹಜಾಮತಿ ಮಾಡಲಿಕ್ಕೆ ನಿಂತ್ಬಿಟ್ಟಿದೆ ರಾಜ್ಯ ಸರ್ಕಾರ. ಯಾವ ತಗೊಳ್ಳಿ ನೀವು, ನಾನು ಮೊದಲು ವಿಡಿಯೋದಲ್ಲಿ ಹೇಳ್ದಂಗೆ ಧಾರ್ಮಿಕ ನಂಬಿಕೆಗಳನ್ನು ನಿರಂತರವಾಗಿ ಅಪ ಅಪಹಾಸ್ಯ ಮಾಡೋದು, ಅವಹೇಳನ ಮಾಡೋದು, ಹಿಂದೂಗಳ ವಿರುದ್ಧ ಮಾತಾಡೋದು, ಸಮಯ ಸಿಕ್ಕಾಗೆಲ್ಲ ಹಿಂದೂ ವಿರೋಧಿ ನೀತಿ ಅನುಸರಿಸೋದು. ಇವರು ಅಧಿಕಾರಕ್ಕೆ ಬಂದಾಗಿಂದ ಎರಡು ವರ್ಷದಿಂದ ಇದನ್ನೇ ಮಾಡ್ತಾ ಬಂದಿದ್ದಾರೆ. ಇದು Chamundi Betta ಒಂದೇ ಅಲ್ಲ, ಎಲ್ಲ ದೇವಸ್ಥಾನದ ಇದೇ ರೀತಿ ಮಾಡೋದು ಇವರು. ದಿ ಇವರಿಗೆ ತಮ್ಮ ಗ್ಯಾರಂಟಿ ಕೊಡಲಿಕ್ಕೆ, ತಮ್ಮ ಸರ್ಕಾರ ನಡೀಲಿಕ್ಕೆ, ಒಂದಷ್ಟು ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಲಿಕ್ಕೆ ದೇವಸ್ಥಾನದ ಹಣಗಳು ಬೇಕು. ಆದರೆ ಅವಹೇಳನ ಮಾಡಲಿಕ್ಕೆ ಮತ್ತು ನಮ್ಮ ದೇವಸ್ಥಾನ, ನಮ್ಮ ಹಿಂದೂ ದೇವರುಗಳೇ ಬೇಕು. ಹಿಂದೂ ದೇ ರಾಮ ರಾಮ ಎಲ್ಲಿದ್ದಾನೆ ಅಂತ ಪ್ರಶ್ನೆ ಮಾಡಿದವರು ಇವರು ಒಂದು ಕಾಲದಲ್ಲಿ, ಅಂಥವ್ರು ಇವರು. ಇನ್ನು ನಮ್ಮ ಹಿಂದೂಗಳ ನಂಬಿಕೆ ವಿರುದ್ಧ ನಿಲ್ಲದೆ ಬಿಡ್ತಾರಾ ಇವರು? ಯಾವಾಗ ನೋಡ್ರಿ ಇದೇ ನಮ್ಮನೆ ಮೊದಲಿಂದ ಇದೇ ರೀತಿ ರಾಜಕೀಯನೇ ಮಾಡ್ಕೊಂಡು ಬಂದಿದ್ದಾರೆ ಇವರು. Siddaramaiah ನವರ ಅದೇ ಆಗಿ ಮೇನ್ ಅವರೇ ನಾಯಕ ಅಂತ ಹೇಳ್ಬೋದು. ತದನಂತರ ಇವರು ಅವರಿಗೆ ಅವ್ರ ಪಟಾಲಮ್ ಇದೆಯಲ್ಲ, ಬುದ್ಧಿಜೀವಿಗಳು, ಎಡಪಂಥೀಯರು ಒಂದಷ್ಟು ಜನ ಇದ್ದಾರಲ್ಲ, ಎಲ್ಲ ಸಮರ್ಥನೆ ಮಾಡ್ಕೊಳ್ಳೋದು, ಸೋಷಿಯಲ್ ಮೀಡಿಯಾ ಕಿಂಗ್ಗಳು, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬಿಡೋದು, ಏ ಹಾಗೆ ಹಿಂಗೆ ಇದು ಇದು ಮೂಢನಂಬಿಕೆ, ಅದು ನಡೆದಿಲ್ಲ, ಇದು ನಡೆದಿಲ್ಲ, ಹಿಂದೂಗಳ ಆಚರಣೆ, ಹಿಂದೂಗಳ ಹಬ್ಬ ಬಂದಾಗ ಒಂದಷ್ಟು ಆಡ್ಕೊಳ್ಳೋದು, ಪ್ರಾಣಿವಧೆಯನ್ನು ದೊಡ್ಡ ಇದು ಮಾಡೋದು, ದಿ ಇದು ಪ್ರಾಣಿವಧೆ ನಿಷೇಧಿಸಿ ಅಂತೇಳಿ ಇದು ಮಾಡೋದು, ಬೇರೆ ಅನ್ಯಧರ್ಮೀಯರ ಹಬ್ಬಗಳಲ್ಲಿ ಪ್ರಾಣಿವಧೆ ಮಾಡಿದಾಗ ಬಾಯಿ ಮುಚ್ಕೊಂಡಿರೋದು, ದೀಪಾವಳಿ ಬಂದಾಗ ಮತ್ತೆ ಅದೇ ಒಂದು ಸೆಕೆಂಡ್ ಗಣೇಶ ಚೌತಿ ದೀಪಾವಳಿ ಬಂದಾಗ ಅಯ್ಯೋ ಪರಿಸರ ನಾಶ ಆಯಿತು, ಪಟಾಕಿ ಎಲ್ಲ ಹಚ್ಬಿಟ್ಟಿದ್ದಾರೆ ಅಂತ ಆವಾಗ ಒಂದಷ್ಟು ಬೊಬ್ಬೆ ಹೊಡೆಯೋದು, ಈ ರೀತಿ ಮಾಡ್ಕೊಂಡು ಹೊಂಟ್ಬಿಟ್ಟಿದ್ದಾರೆ. ಇನ್ನು ಪಂಚ ಗ್ಯಾರಂಟಿಯನ್ನು ಇವರು ಕೊಡುವ ಒಂದು ದರ್ದಿಗೋಸ್ಕರ, ಆ ಉದ್ದೇಶಕ್ಕೋಸ್ಕರ ಇನ್ನೂ ಮೂರು ವರ್ಷ ಯಾವ್ಯಾವ ದೇವಸ್ಥಾನದ ಎಷ್ಟೆಷ್ಟು ನಮ್ಮ ಹಿಂದೂಗಳದ್ದು ಕರವನ್ನು, ತೆರಿಗೆಯನ್ನು ಏರಿಸ್ತಾರೋ, ತೆರಿಗೆ ಅನ್ನೋದಕ್ಕಿಂತ ಒಂದು ರೀತಿ ಅನಿವಾರ್ಯ ಇದ್ದ ಇದರಲ್ಲೇ ಕೊಕ್ಕೆ ಹಾಕ್ಬಿಡೋದು, ಸಿಕ್ಕಾಪಟ್ಟೆ ಹಣ ಹೆಚ್ಚಿಗೆ ಮಾಡ್ಬಿಡೋದು, ವೆಚ್ಚವನ್ನು, ಫೀಸನ್ನು ಹೆಚ್ಚಿಗೆ ಮಾಡ್ಬಿಡೋದು. ಇದು ಒಂದು ರೀತಿ ನನಗೆ ದೆಹಲಿ ಸುಲ್ತಾನರು ಮೊಘಲರು ಆಳ್ತಿದ್ರಲ್ಲ ಭಾರತದಲ್ಲಿ, ಅವರು ಹಿಂದೂಗಳನ್ನೇ ಗುರಿಯಾಗಿರಿಸಿಕೊಂಡು ತೆರಿಗೆಯನ್ನು ಹಿಂದೂಗಳ ಮೇಲೆ ಅಷ್ಟೇ ಹಾಕ್ತಿದ್ರು. ಅದೇನು ಜಜಿಯಾ ಕಂದಾಯ ಎಲ್ಲ ಓದ್ತೇವಲ್ಲ ನಾವು, ಅದೇ ಜಾಸ್ತಿ ನಂಗೆ ನೆನ್ಪಿಟ್ಟಕ್ಕೂ ನಮ್ಗೆ ಇಷ್ಟ ಇಲ್ಲ. ಅಂದರೆ ಆ ರೀತಿ ಇವರು ಗ್ಯಾರಂಟಿ ಹೆಸರಿನಲ್ಲಿ ಹಿಂದೂಗಳ ಮೇಲಷ್ಟೇ ತೆರಿಗೆ ಹಾಕ್ಕೋತಾ ಹೊರಟಿದ್ದಾರೆ ಇವರು. ಹಾಗಾದ್ರೆ ನಮ್ಗೆ ಹಾಕಿದಂಥ ಈ ಚಾಮುಂಡಿ ಬೆಟ್ಟದಲ್ಲೇನು ನಾನು ಎರಡು ರೀತಿ, ಒಂದು ಎರಡು ಸಾವಿರ ಪರಿಚಯಿಸಿದ್ದು ಹೊಸ ನಮೂನಿ ಇದು ತೆರಿಗೆಯನ್ನು, ಅಂದರೆ ವೆಚ್ಚವನ್ನು, ತದನಂತರ ಮುನ್ನೂರೈವತ್ತರಿಂದ ಆರುನೂರು ರೂಪಾಯಿ ಮಾಡಿದ್ದು. ಈ ರೀತಿ ಏನಾದರೂ ಏರಿಕೆಯನ್ನು ಮುಸ್ಲಿಂ ಕ್ರಿಶ್ಚಿಯನ್ ದರ ಧಾರ್ಮಿಕ ಕೇಂದ್ರಗಳ ಮೇಲೆ ಇವರು ಅವ್ರಿಗೇನಾದ್ರು ಇದ್ರೆ ಮಾಡ್ತಾರೆ, ಅವರು ಅವ್ರ ಮೇಲೆ ಹಾಕ್ತಾರ? ಸಾಧ್ಯನೇ ಇಲ್ಲ. ತಮ್ಮ ವೋಟ್ ಬ್ಯಾಂಕನ್ನು ಭದ್ರವಾಗಿ ಇಟ್ಕೊಳ್ಳೋದು, ಹಿಂದೂಗಳ ಮೇಲೆ ಇಂಥವನ್ನೆಲ್ಲ ತೆರಿಗೆಯನ್ನು ಹಾಕ್ಕೊಂಡು ಹೋಗೋದು. ಅಂದರೆ ನಿಮ್ಮ ಲೆಕ್ಕೇನು ಹಿಂದೂಗಳೆಲ್ಲ ಸಬಲರ, ಆರ್ಥಿಕವಾಗಿ ಸಬಲರಿದ್ದಾರಾ? ಮಾಡಿಬಿಟ್ಟಿದ್ದೀರ ನಾ ಹಿಂದೂಗಳಿಗೆ ಎಪ್ಪತ್ತೈದು ವರ್ಷದಿಂದ ಆಳಿದ್ರಲ್ಲ ಕೇಂದ್ರದಲ್ಲಿ, ಹಿಂದೂಗಳಿಗೆ ಏನು ಮಾಡ್ತೀರಿ? ಬ್ರಾಹ್ಮಣರನ್ನೇ ಸರಿಯಾಗಿ ನೆಟ್ಟಗೆ ಒಂದು ಮೀಸಲಾತಿ ಕೊಡಲಿಲ್ಲ ನೀವು ಮೇಲ್ಜಾತಿಯವರಿಗೆ. ಬ್ರಾಹ್ಮಣರನ್ನ ತುಳಿದು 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 ಆಡಳಿತ ನಡೆಸಿದ್ರಿ. ನಿಮ್ದು ಹೇಳಲಿಕ್ಕೆ ಕೊಟ್ರೆ ಒಂದು ವಿಡಿಯೋ ಸಾಲೋದಿಲ್ಲ, ಹತ್ತು ನೂರು ಹತ್ತು ಒಂದೇ ವಿಡಿಯೋ ಬೇಕಾದಷ್ಟು ಹೊತ್ತಾಗತ್ತೆ. ಆದರೂ ನಾನು ಶಾರ್ಟಾಗಿ ಹೇಳಿದೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂತಂದರೆ, ಕೇಂದ್ರ ಸರ್ಕಾರ ಮಾಡಲು ಹೊರಟಿರುವಂತಹ ಜಾತಿ ಗಣತಿ ಏನು ಘೋಷಣೆ ಮಾಡಿದೆ, ಮಾ ತಾನು ಮಾಡ್ತೀನಿ ಅಂತೇಳಿ, ಕೇಂದ್ರ ಸರ್ಕಾರ ಮಾಡಿಸ್ತೀನಿ ಅಂತೇಳಿ. ಈಗ ಇವರು Siddaramaiah ನವರು ಹೊಸ ನಮೂನೆ ಹೇಳಕ್ಕೆ ಹೊರಟಿದ್ದಾರೆ. ಅದು ಭಿನ್ನ. ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ ಅವರು ಜಾತಿ ಗಣತಿ, ಕೇಂದ್ರ ಜಾತಿ ಗಣತಿಗೆ. ಆದರೆ ನಮ್ಮ ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರೆ ಅವ್ರನ್ನೆಲ್ಲ ಸಬಲೀಕರಣಗೊಳಿಸಕ್ಕೋ ಗೊಳಿಸ್ಲಿಕ್ಕೋಸ್ಕರ ನಾವು ಬೇರೆ ಇನ್ನೊಂದು ರೀ ಇನ್ನೊಂದು ಪ್ರತ್ಯೇಕವಾಗಿ ನಾವು ಜಾತಿ ಗಣತಿಯನ್ನು ಮಾಡ್ತೇವೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಇವ್ರದ್ದು ಯಾವ ರೀತಿ ಅಂತಂದರೆ, ಹಿಂದೂಗಳನ್ನೆಲ್ಲ ಒಡೆಯೋದು, ಹಿಂದೂಗಳನ್ನು ಒಡೆದು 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 ಜಾತಿಯನ್ನು ತೋರಿಸೋದು, ತಮಗೆ ಬೇಕಾದಂತಹ ಮತ ಬ್ಯಾಂಕ್ಗಳ ಜಾತಿಗಳನ್ನು ತೋರಿಸುವಂಗಿಲ್ಲ, ಸಮುದಾಯ ಒಗ್ಗಟ್ಟಾಗಿ ತೋರಿಸ್ಬಿಡೋದು. ತಮ್ಮ ಮತ ಬ್ಯಾಂಕನ್ನು ಅದರೊಳಗೆ ಅದ್ರ ಹಲವಾರು ಜಾತಿಗಳಿವೆ. ಇವರು ಮತ ಬ್ಯಾಂಕ್ ಮುಸ್ಲಿಮರಲ್ಲಿ ಹಲವಾರು ಜಾತಿಗಳಿವೆ, ಕ್ರಿಶ್ಚಿಯನ್ಸಲ್ಲೂ ಇವೆ ಅನ್ಸುತ್ತೆ. ಹಾಂ ಇವೆ, ಎರಡರಲ್ಲೂ ಇವೆ. ನಮ್ಮಂಗೆ ಮೇಲ್ವರ್ಗ ಕೆಳವರ್ಗ ಅವರಲ್ಲೂ ಇದೆ. ಇವರು ಎಪ್ಪತ್ತೈದು ವರ್ಷದಿಂದ ದೇಶದ ಜನರಿಗೆ ಕಣ್ಣಿಗೆ ಮಣ್ಣೆರಚಿ ಅವನ್ನೆಲ್ಲ ಮುಚ್ಚಿ ಮುಚ್ಚಿ ಹಾಕೋತಾ ಬರ್ತಾ ಇದ್ದಾರೆ ಆವಾಗ. ಆದರೆ ಇವಾಗ ನಡೆಯಲ್ಲ, ಇವರು ಮಾಡಿದ್ದೆಲ್ಲ ಹೊರಗೆ ಬಂದ್ಬಿಟ್ಟಿದೆ, ಆಲ್ಮೋಸ್ಟ್ ಎಲ್ಲ ಹೊರಗೆ ಬಂದ್ಬಿಟ್ಟಿದೆ. ಇವರು ಮೊನ್ನೆ ಮ ನಡುವೆ ಜಾತಿ ಗಣತಿ ಲೀಕ್ ಆಯ್ತಲ್ಲ, ಅವ್ರು ಹಳೆ ಹತ್ತು ವರ್ಷದಿಂದ ಮಾಡಿಸಿದ್ದು ಜಾತಿ ಗಣತಿ ಸರ್ವೆ ಏನೋ ಬಹಿರಂಗ ಆಯ್ತಲ್ಲ, ಆವಾಗ ಅದರಲ್ಲಿ ಹಾಗೆ ಇವರು ಹಿಂದೂಗಳು ಅದೇನೇನೋ ಒಕ್ಕಲಿಗರು ಅವರೆಲ್ಲ ಭುಗಿಲು ಭುಗಿಲೆದ್ಬಿಟ್ಟಿತ್ತಲ್ಲ ಆಕ್ರೋಶ. ಅದಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಇನ್ನೊಂದು ಸಲ ಜಾತಿ ಗಣತಿ ಮಾಡಿಸ್ಬೇಕು ಅಂತೇನೋ ಅವರಿಗೆ ಬಯಕೆ ಇತ್ತಂತೆ, ಅವರ ಬಯಕೆಯೂ ಈಡೇರಿದೆ ಅಂತ ಹೇಳಲಾಗತ್ತೆ. ಒಟ್ಟಿನಲ್ಲಿ ಇದೇ ರೀತಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೋತಾ ಎಲ್ಲ ಕೇಂದ್ರದ ವಿರುದ್ಧ ಬಾಯಲ್ಲಿ ಹೇಳೋದು, ಏ ಪೂರ್ಣ ಸಂಪೂರ್ಣ ಸಹಕಾರ ಇದೆ, ಇಡಿಗೂ ಹಾಗೆ, ಏ ಇಡಿ ನೋಟಿಸ್ ಕೊಟ್ಟರೆ ಸಂಪೂರ್ಣವಾಗಿ ನಾವು ಸಹಕಾರ ಕೊಟ್ಟು ತನಿಖೆ ಎದುರಿಸ್ತೇವೆ ಅಂತ ಹೇಳೋದು, ಮತ್ತೆ ಅರೆಮಾರೆಯಲ್ಲಿ ತನಿಖೆ ಮಾಡಿಸೋದು, ಇವರ ಕಾರ್ಯಕರ್ತರು ಇವರ ಎಡಪಂಥೀಯ ಪಡಾಲಂಗಳೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಬೊಬ್ಬೆ ಹೊಡೆಯೋದು, ಈ ರೀತಿ ನೋಡ್ಕೋತಾ ರಾಜ್ಯದ ಜನರು ಮೂರು ಮೂರು ವರ್ಷ ಇನ್ನೂ ಮೂರು ವರ್ಷ ಆ ಕರ್ಮ ತಪ್ಪಿದ್ದಲ್ಲ. ಮತ ಹಾಕಿದ ತಪ್ಪಿಗೋಸ್ಕರ ಇವರು ಮಾಡಿದ್ದನ್ನು ಮಾಡಿಸ್ಕೊಂಡು ಯಾವ ಸರ್ಕಾರ ಬಂದರೂ ಅಷ್ಟೇ ನಮಗೆ. ಆದರೆ ಈ ಕಾಂಗ್ರೆಸ್ಸಿನ ಈ ಬೆಲೆ ಏರಿಕೆಯಿಂದಂತೂ ಬಡ ಮಧ್ಯಮ ವರ್ಗದವರ ಜೀವನ ದುಸ್ತರವಾಗಿ ಹೋಗಿದೆ. ಯಾವುದೇ ಒಂದು ದಿಕ್ಕಿನಿಂದ ಒಂದು ಕ ಒಂದು ಕಡೆಯಿಂದಾದ್ರು ಒಂದು ಸ್ವಲ್ಪ ಆಶಾಕಿರಣ ಅನ್ನೋದು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಇಲ್ಲ. ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತಂದರೂ ಮೂರ್ನಾಲ್ಕು ತಿಂಗಳಾದರೂ ಬರೋದಿಲ್ಲ. ಬಸ್ ಫ್ರೀ ಅಂತಂದರೂ ಅದರಿಂದ ಸೈಡ್ ಎಫೆಕ್ಟ್ಗಳೇ ಬೇರೆ, ತೊಂದರೆಗಳೇ ಬೇರೆ. ಬಸ್ನಲ್ಲಿ ಕಾಲು ಹಾಕ್ಲಿಕ್ಕೆ ಜಾಗ ಇರೋದಿಲ್ಲ. ಪ್ರತಿ ಸಲ ಬಸ್ ಹತ್ತಿ ಹೋಗುವಾಗಲೂ ಒಂದು ಯುದ್ಧ ಮಾಡ್ದಂಗೆ ಹೋರಾಟ ಮಾಡಿಕೊಂಡೇ ಬಸ್ ಹತ್ಕೊಂಡು ಹೋಗ್ಬೇಕು ಬೇರೆ ಇದಕ್ಕೆ, ಬೇರೆ ಒಂದು ಜಾಗ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ. ಅಂದರೆ ಯಾವ ರೀತಿಯಾಗಿದೆ ಅಂತಂದರೆ ಬಸ್ ಪ್ರಯಾಣ ಇವ್ರ ಶಕ್ತಿ ಯೋಜನೆಯ ಸೈಡ್ ಎಫೆಕ್ಟ್ನಿಂದಾಗಿ ಭಯ ಬೀಳುವಂಗಾಗ್ಬಿಟ್ಟಿದೆ. ರಾತ್ರಿ ನಾಳೆ ಬಸ್ ಪ್ರಯಾಣ ಇದ್ದರೆ ಇವತ್ತು ಎಷ್ಟು ಜನ ನಿದ್ರೆ ಮಾಡ್ತಾರೆ ಇಲ್ಲೋ, ನಾಳೆ ಸೀಟ್ ಸಿಗುತ್ತೆ ಇಲ್ಲಪ್ಪ ಅಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ ಶ್ರೇಯಸ್ಸು ಈ ರಾಜ್ಯ ಸರ್ಕಾರಕ್ಕೆ ಸಲ್ತದೆ. ಅದಕ್ಕಾಗಿ ಇವರು ಯಾವ ರೀತಿ ಆಡಳಿತವನ್ನು ನಡೆಸ್ ನಡೆಸ್ತಾ ಇದ್ದಾರೆ, ಮುಂದೆ ಯಾವ ರೀತಿ ನಡೆಸ್ಬೋದು ಅಂತ ನೀವೇ ಊಹಿಸಿ ಊಹಿಸಿ ನಿಮ್ಮ ವಿವೇಚನೆಗೆ ಬಿಡ್ತೀನಿ ಅಂತ ಹೇಳ್ತಾ ವೀಕ್ಷಕರಿಗೆಲ್ಲ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯಿ ತಪ್ಪಿನಿಂದ ಏನಾದ್ರು ತಪ್ಪಾದರೆ ಕ್ಷಮೆ ಇರಲಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಬಾಯ್ ಸ್ನೇಹಿತರೆ.